ಪ್ರಸಾದ್ ಬರ್ರಿ.
ಕಾರ್ತಿಕಣ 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 ಅಲ್ಲಾಡಿಸ್ಬೇಡ.
ಏ
ಅಯ್ಯ, ಇಲ್ಲೇ ತಗೋಣ ಮಗಣ.
ಏ,
ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ.
ಸರ್, ಅಲ್ಲೇ ಕೊಡಿ ಸರ್.
ಬರ್ರಿ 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 ಬರ್ರಿ.
ಎಕ್ಟಿವ್ ಪ್ರಾಬ್ಲಮ್ ಒಂದು
ಹಾ, ಏನ್ ಮಲಗಿದ್ರ?
ಸ್ವಲ್ಪ ಈ ಮಾಡಿಸಿದ್ದೆ ಸರ್ಜರಿ ಮಣಿಪಾಲಲ್ಲಿ.
ಸ್ವಲ್ಪ ಕಾಲು ನೋವಿತ್ತು ಸರ್.
ಏನ್ ಇದಾಗಿತ್ತ?
ಒಂದು ಸಣ್ಣ ಗಾಯ ಆಗಿತ್ತು,
ಗಾಯ ಆಗಿತ್ತ?
ಹಿಂದೆ ಬಾ,
ಮತ್ತೆ ಮಾಡಬಾರ್ದು,
ಓ, ನೆಗ್ಲೆಕ್ಟ್ ಮಾಡಬಾರ್ದು.
ನಾನು ಹಿಂದೆ ನಿಂತಿದ್ದೀನಿ.
ನನ್ನ ನನ್ನ ಶೋಲ್ಡರ್ ತಳ್ಕೊಂಡು ಅಂತಂದ್ರೆ ನನ್ನ ತಲೆಗೆ ಬರಲ್ವಾ?
ಕಡೆ ಮಾಡ್ತಾರೆ.
ಹಾ
ಹಾಂ, ನಾನು ತಳ್ಳೋದು ನಾನು
ಮಣಿಪಾಲಲ್ಲಿ ಸರ್ಜರಿ ಮಾಡಿ
ಬಿಡಪ್ಪ, ಅದು ಹೇಳಿದ ಅದಕ್ಕೆ ಮಾಡಿದ್ರೆ.
ಹಾ.
ನೀವು ತಳ್ಳೇ ಇಲ್ಲ ನನಗೆ.
ಆಫ್ಟರ್ ಫಿಫ್ಟೀನ್ ಡೇಸ್ ಇಂದ ಸ್ವಲ್ಪ ಕಾಲೆಲ್ಲ ಸ್ವೆಲ್ಲಿಂಗ್ ಬಂದ್ಬಿಟ್ಟಿತ್ತು.
ನಾನು ಸ್ವಲ್ಪ ಕೆಳಗಡೆ.
ಈಗ.
ಶ್ರೀ ಶ್ರೀನಿವಾಸ್ ಪ್ರಸಾದ್ ನಾವು ಬಹಳ ಲಾಂಗ್, ಬಹಳ ದೀರ್ಘಕಾಲದಿಂದ ಸ್ನೇಹಿತರಾಗಿದ್ದವರು. ರಾಜಕೀಯವಾಗಿ ಅವರು ಬಿ ಜೆ ಪಿಗೆ ಹೋಗಿದ್ರು, ನಾನು ಕಾಂಗ್ರೆಸ್ನಲ್ಲಿದ್ದೆ. ಮತ್ತು ಈಗ ರಿಟೈರ್ ಆಗ್ಬಿಟ್ಟಿದ್ದಾರೆ. ರಿಟೈರ್ಡ್ ಆದಮೇಲೆ ನಾನು ಬರೋಕ್ಕಾಗಿರಲಿಲ್ಲ. ರಿಟೈರ್ಡ್ ಆದಮೇಲೆ ಮಾತಾಡ್ಸೋಣ ಮತ್ತು ಅವರ ಆರೋಗ್ಯನೂ ವಿಚಾರಿಸೋಣ ಅಂತ ಬಂದೆ.
ರಾಜಕೀಯವಾಗಿ ಏನಾದ್ರು ಸರ್, ರಾಜಕೀಯವಾಗಿ ಏನಾದ್ರು ಬೆಂಬಲ ಕೇಳ
ಇಲ್ಲ ಇಲ್ಲ, ರಾಜಕೀಯವಾಗಿ ಏನು ಚರ್ಚೆ ಮಾಡಿ, ಯಾಕಂದರೆ ಅವರು ಎಲ್ಲೂ ಕ್ಯಾಂಪೇನು ಬರಲ್ಲ ಅಂತ ತಿ ಹೇಳ್ಬಿಟ್ಟು ಘೋಷಣೆ ಮಾಡಿಬಿಟ್ಟಿದ್ದಾರೆ. ಯಾವ ಪಕ್ಷಕ್ಕೂ ಹೋಗಲ್ಲ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಅದರಿಂದ ಅವ್ರು ರಾಜಕೀಯ ಚರ್ಚೆ ಮಾಡಲಿಲ್ಲ ನಾನು.
ಅಲ್ಲ, ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್?
ಆ?
ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ? ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ ಸರ್ ಈ ಚುನಾವಣೆ?
ಎಲ್ಲಿ?
ಅವ್ರ ಬೆಂಬಲ ಬಹಳ ಮುಖ್ಯ ಅಲ್ವಾ?
ಅಲ್ಲಪ್ಪ, ರಾಜಕೀಯವಾಗಿ ಯಾವ ಪಕ್ಷಕ್ಕೂ ಬೆಂಬಲ ಕೊಡಲ್ಲ ಅಂತಂದ್ಮೇಲೆ, ಯಾವ ರಾ- ಪಕ್ಷದ ಪರವಾಗೂ ವೋಟ್ ಕೇಳಲ್ಲ ಅಂದಮೇಲೆ ರಾಜಕೀಯ ಚರ್ಚೆ ಮಾಡೋದ್ರಿಂದ ಪ್ರಯೋಜನ ಏನು? ಅವ್ರು ಏನು ಹೇಳಿದ್ದೀನಿ ಅಂತಂದ್ರೆ, ನೀವು ಕಾಂಗ್ರೆಸ್ನಲ್ಲಿ ಇದ್ದವರು ಕಾಂಗ್ರೆಸ್ ಬಗ್ಗೆ ಸಿಂಪತಿ ಇರಲಿ ಅಂತ ಹೇಳಿದ್ದೀನಿ ಅಷ್ಟೇ.
Thank you sir.